Hi, hello, welcome to MP cooking channel. ನಾನಿವತ್ತು ಸಿಂಪಲಾಗಿ ಬೇಳೆ ತಿಳಿ ಸಾಂಬಾರನ್ನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಯಾವುದೇ ಖಾರ ರುಬ್ಬೋ ಅವಶ್ಯಕತೆ ಇರಲ್ಲ. ಸೊ ಬನ್ನಿ ಹಾಗಾದರೆ ಹೇಗೆ ಮಾಡೋಣ ನೋಡೋಣ. ಇಲ್ಲಿ ನಾನು ಕಾಲು ಹೀರೆಕಾಯಿನ ತೊಳೆದು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಆಲೂಗೆಡ್ಡೆ ಸೇರಿಸ್ತಾ ಇದ್ದೀನಿ. ಇಲ್ಲಿ ನಾನು ಮಸೂರ್ ಡಾಲ್ ತೊಗೊಂಡಿದ್ದೀನಿ. ನೀವು ಡಾಲ್ ಇಲ್ಲ ಅಂದರೆ ನೀವು ತೊಗರಿ ಬೇಳೆನೇ ತೊಗೋಬೋದು. ಇಲ್ಲಿ ಒಂದು ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ, ಒಂದು ಟೊಮೊಟೊ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ, ಒಂದು 2-3 ಸ್ಪೂನ್ ಕಾಯಿ. ಇಲ್ಲಿ ನಾನು ಹೀರೆಕಾಯಿ, ಆಲೂಗೆಡ್ಡೆ, ಮಸೂರ್ ಡಾಲ್ನ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ 2-3 ಸಲ. ಸೊ ಇದಾದಮೇಲೆ ಈ ಕಡೆ ಕುಕ್ಕರ್ನ ಇಟ್ಟು ಆ ಕುಕ್ಕರ್ಗೆ ಎಣ್ಣೆ ಹಾಕಾದ್ಮೇಲೆ ಒಂದು ಜಜ್ಜಿರೋ ಬೆಳ್ಳುಳ್ಳಿ, ಕರಿಬೇವು ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಅದು ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಆದಮೇಲೆ ನಾವೇನು ತೊಳೆದಿಟ್ಕೊಂಡಿದ್ವಲ್ಲ ಹೀರೆಕಾಯಿ, ಆಲೂಗೆಡ್ಡೆ, ಮಸೂರ್ ಡಾಲ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಅದು ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ಒಂದು ಟೊಮೊಟೊ ಸೇರಿಸಿ, ಸೊ ಅದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡಿ. ಅದು ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಸಾಂಬಾರು ಪುಡಿ ಇರುತ್ತಲ್ವ ಮನೇಲಿ, ಆ ಸಾಂಬಾರು ಪುಡಿನೇ ನಿಮಗೆ ಖಾರಕ್ಕೆ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ಇನ್ ಕೇಸ್ ಸಾಂಬಾರು ಪೌಡರ್ ಅದೇನಾದರೂ ಖಾರ ಆಗಲಿಲ್ಲ ಅಂದರೆ ಒಂದು ಸ್ಪೂನ್ ಅಚ್ಕಾರದ ಪುಡಿನೂ ಹಾಕ್ಕೋಬೋದು. ಸೊ ಇವಾಗ ಸಾಂಬಾರು ನಿಮಗೆ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ನೀರು ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಂಡು ಇವಾಗ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು 2-3 ಸ್ಪೂನ್ ಕಾಯಿ ಹಾಕಿ. ಕಾಯಿ ಜಾಸ್ತಿ ತಿನ್ನೋರಾದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಇದು ಕಾಯಿ ಜಾಸ್ತಿ ಹಾಕಿದರೆ. ಬಟ್ ಒಬ್ಬೊಬ್ಬರು ಜಾಸ್ತಿ ಕಾಯಿ ತಿನ್ನಲ್ಲ ಅನ್ನೋರು ಒಂದು 2-3 ಸ್ಪೂನ್ ಕಾಯಿ ಹಾಕ್ಬಿಟ್ಟು 2 ವಿಷಲ್ನ ಕೂಗಿಸಿ. ಸೊ 2 ವಿಷಲ್ ಆಗಿದೆ ನೋಡಿ. ಇವಾಗ ಸಾಂಬಾರೆಲ್ಲ ಚೆನ್ನಾಗಿ ಬೆಂದಿದೆ. ಸಾಂಬಾರು ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ನಾವು ಸ್ಕೂಲ್ ಟೈಮ್ನಲ್ಲಿ ತಿಂತಿದ್ದ ಸಾಂಬಾರು ನೆನಪಾಗುತ್ತೆ. ಸೊ ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ. ಸೊ ನೋಡಿದ್ರಲ್ಲ ಈ ಖಾರ ರುಬ್ದನೆ ಬೇಳೆ ತಿಳಿ ಸಾರನ್ನ ಹೇಗೆ ಮಾಡೋದು ಅಂತ. ಸೊ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ and thank you for watching video.